Hi hello guys, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ delivery ಹತ್ರ ಇರುವಾಗ ಕೆಲವೊಂದು ಲಕ್ಷಣಗಳನ್ನ ಅದು ಕಾಣಿಸ್ಕೊಳ್ಳುತ್ತೆ, ಅದು ಯಾವ್ಯಾವ ಲಕ್ಷಣಗಳು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ತಡ ಮಾಡ್ದೇ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, Pregnancy ಅನ್ನೋದು ಒಂದು ನ್ಯಾಚುರಲ್ ಪ್ರೋಸೆಸ್. ಸೊ ನಿಮಗೆ thirty six to forty weeks ಒಳಗಡೆ, ಅಂದರೆ ನೀವು ಒಂಬತ್ತು ತಿಂಗಳು, ಎಂಟು ತಿಂಗಳು ತುಂಬಿ ಒಂಬತ್ತು ತಿಂಗಳಿಗೆ ಬೀಳುತ್ತೆ ಅಲ್ವಾ, ಬಿದ್ದಾಗ ನಿಮಗೆ ಒಂಬತ್ತು ತಿಂಗಳು ಒಳಗಡೆ ನಿಮಗೆ ಈ ರೀತಿ ಲಕ್ಷಣಗಳು ಕಂಡು ಬಂದರೆ ನೀವು ಯಾವುದೇ ರಿಸ್ಕ್ನ ತೊಗೊಳ್ದೇ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಹಾಗೆಯೇ ನೀವು ಎಲ್ಲನೂ ನೀವು ಸಿಂಪ್ಟಮ್ಗಳನ್ನ ಈ ಸಿಂಪ್ಟಮ್ಗಳನ್ನ ನೀವು ಅಬ್ಸರ್ವ್ ಮಾಡಿಕೊಂಡು ನೀವು ರಿಸ್ಕ್ ತೊಗೊಳ್ಳೋ ಹಾಗಿಲ್ಲ. ಹಾಗೆಯೇ ಫ್ರೆಂಡ್ಸ್, ಇದ್ರ ಜೊತೆಗೆ ನಿಮಗೆ delivery ಆಗೋ ಟೆನ್ ಡೇಸ್ ಅಥವಾ ಒನ್ ವೀಕ್ ಒಳಗಡೆ ನಾನು ಈಗ ಹೇಳೋ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಇದನ್ನು ನೀವು ಡೀಪಾಗಿ ಅಬ್ಸರ್ವ್ ಮಾಡಿಕೊಂಡು ನೀವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನಿಮ್ಮ ಡಾಕ್ಟ್ರಿಗೆ ತೋರಿಸ್ಕೊಳ್ಬೇಕಾಗತ್ತೆ. ಇದರಲ್ಲಿ ನೀವು ಮೊದಲನೇದಾಗಿ ನೋಡೋದಾದರೆ ನಿಮ್ಮ ಹೊಟ್ಟೆ ಫುಲ್ಲು ಕೆಳಗಡೆ ಜರುಗುತ್ತೆ ಅಂತ ಅಂದರೆ ನಿಮ್ಮದು ಆಲ್ರೆಡಿ ಹೊಟ್ಟೆ ಫುಲ್ಲು ಮೇಲ್ಭಾಗದಲ್ಲಿರುತ್ತೆ. ನಿಮಗೆ thirty six to forty weeks ಒಳಗಡೆ ಈ ಥರ ನಿಮ್ಮದು ಹೊಟ್ಟೆ ಫುಲ್ಲು ಡೌನ್ ಬಂದಿದೆ, ಈ ಥರ ಫುಲ್ಲು ಜರುಗಿದೆ ಅಂತಂದರೆ ನಿಮಗೆ delivery ಇನ್ನೇನೋ ಹತ್ರ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಒಂದು ಟೆನ್ ಡೇಸ್ ಇಲ್ಲ ಒನ್ ವೀಕ್ ಒಳಗಡೆ delivery ಆಗೋ ಚಾನ್ಸಸ್ ಇರುತ್ತೆ ಅಂತ ನೀವು ಇದನ್ನು ನೀವು ತುಂಬಾ ಡೀಪಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಎರಡನೇ ಸಿಂಪ್ಟಮ್ ನೋಡೋದಾದರೆ ಮೂಡ್ ಸ್ವಿಂಗ್ಸ್. ನಿಮಗೆ ಯಾವುದಕ್ಕೂ ಏನು ಕೆಲಸ ಮಾಡಲಿಕ್ಕೂ ಮೂಡೇ ಇರೋದಿಲ್ಲ, ಏನೋ ಒಂಥರ ಬೇಜಾರು, ಏನೋ ಒಂಥರ ಸಂಕಟ, ಏನೋ ಒಂಥರ ಹಿಂಸೆ, ಅದು ಯಾವ ರೀತಿ ಅಂತ ನಮಗೆ ಹೇಳ್ಕೊಳಕ್ಕಾಗೋದಿಲ್ಲ, ಆ ಥರ ಆಗ್ತಾ ಇರುತ್ತೆ. ಹಾಗೆಯೇ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ ಫುಲ್ಲು ಸುಸ್ತಾಗೋದಾಗಿರಬಹುದು. ಹಾಗೆಯೇ ಯಾವಾಗಲೂ ನಿದ್ದೆ ಮಾಡೋಣ, ಏನೋ ಒಂಥರ ಹಿಂಸೆ ಆಗ್ತಾಯಿದೆ, ತುಂಬ ನಿದ್ದೆ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಆಗುತ್ತೆ ಅಂತ ಹೇಳೋದಾದರೆ, ನಮ್ಮ ಬಾಡಿನಲ್ಲಿ ಅಂದರೆ ನಾವು ನಮ್ಮದು Pregnancy ಕನ್ಫರ್ಮ್ ಆಯಿತು ಅಂದ ತಕ್ಷಣ ಒಂದು ಪ್ರೊಜೆಸ್ಟರಾನ್ ಹಾರ್ಮೋನ್ ಅಂತ ಬಿಡುಗಡೆ ಆಗುತ್ತೆ. ಆ ಪ್ರೊಜೆಸ್ಟರಾನ್ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮಗೆ ಈ ಥರ ಸುಸ್ತಾಗಿರಬಹುದು, ಏನೂ ಮಾಡೋಕ್ಕೆ ಮೂಡೇ ಇರೋದಿಲ್ಲ, ಆ ಥರ ಇರಬಹುದು, ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಾವು ಇದನ್ನು ಅಂದರೆ ಇದು ಸ್ಟಾರ್ಟಿಂಗ್ ನಿಮ್ಗೆ ಈ ಥರ ಆಗುತ್ತೆ. ಜೊತೆಗೆ ನಿಮ್ಮದು ಹೆರಿಗೆ ಸಮೀಪದಲ್ಲಿದೆ, ಇನ್ನೇನೋ ಹೆರಿಗೆ ಒಂದು ವೀಕ್ ಇದೆ ಇಲ್ಲ ಫಿಫ್ಟೀನ್ ಡೇಸ್ ಇದೆ ಅನ್ನುವಾಗ ನಿಮಗೆ ಈ ಥರ ಸಿಂಪ್ಟಮ್ ಕಾಣಿಸ್ಕೊಳ್ಳುತ್ತೆ. ತುಂಬಾ ಸುಸ್ತು ಎಲ್ಲ ಆಗ್ತಾಯಿದ್ರೆ ನೀವು ಡಾಕ್ಟ್ರಿಗೆ ಹೋಗ್ಬಿಟ್ಟು ತೋರಿಸ್ಕೊಳ್ಬೇಕಾಗತ್ತೆ.
ಇನ್ನು ನೆಕ್ಸ್ಟ್ ಸಿಮ್ಟಮ್ ನೋಡೋದಾದರೆ ವಿಪರೀತ ತಲೆನೋವು. ತಲೆನೋವು ಯಾವ ರೀತಿ ಇರುತ್ತೆ ಅಂತ ಹೇಳೋದಾದರೆ ಸೈಡ್ ಸೈಡಲ್ಲಿ ನೋವುದ ನೋವಾಗಿರಬಹುದು, ಇಲ್ಲ ಹಣೆ ಮೇಲೆ ನೋವಾಗಿರ್ಬೋದು. ಈ ಥರ ತುಂಬ ವಿಪರೀತ ಹೇಳೋಕ್ಕೆ ಆಗಲ್ಲ, ಆ ಥರ ತುಂಬಾ ಪೇಯ್ನ್ ಇರುತ್ತೆ. ಅಂದರೆ ಇದನ್ನು ನೀವು ಡೀಪಾಗಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಏನೇ ಮಾಡಿದ್ರೂ ಕೂಡ ಅದು ತಲೆನೋವು ಕಮ್ಮಿ ಆಗೋದಿಲ್ಲ. ಸೊ ಇದರಿಂದ ನಾವು ನಮ್ಮದು ಇನ್ನೇನೋ delivery ಹತ್ರ ಇದೆ, ಇನ್ನು ಟೆನ್ ಡೇಸ್ ಇಲ್ಲ ಫಿಫ್ಟೀನ್ ಡೇಸ್ ಒನ್ ವೀಕ್ ಒಳಗಡೆ ನಂಗೆ delivery ಆಗುತ್ತೆ, ಈ ಥರ ಸಿಮ್ಟಮ್ ಕಾಣಿಸ್ಕೊಳ್ತಾ ಇದೆ ಅಂತ ನೀವು ತಿಳ್ಕೊಳ್ಬೇಕಾಗತ್ತೆ. ಹಾಗೆಯೇ ಎಚ್ಚರಿಕೆಯಿಂದನೂ ಇರಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಸಿಮ್ಟಮ್ ನೋಡೋದಾದರೆ ಯೂರಿನರಿ ಇನ್ಫೆಕ್ಷನ್. ಅಂದರೆ ಯೂರಿನಲ್ಲಿ ನಮ್ ನಿಮಗೆ ತುಂಬಾ ಇನ್ಫೆಕ್ಷನ್ ಆಗುತ್ತೆ. ಅಂದರೆ ಪದೇ ಪದೇ ನಿಮಗೆ ಯೂರಿನ್ ಹೋಗಬೇಕು ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಫುಲ್ಲು ಯೂರಿನ್ ಮಾಡಬೇಕಾದ್ರೆ ತುಂಬ ಉರಿ ಮೂತ್ರ ಬರ್ತಾ ಇರುತ್ತೆ. ಹಾಗೆಯೇ ಅಂದರೆ ನಿಮಗೆ ಸ್ಟಾರ್ಟಿಂಗಲ್ಲೂ ಕೂಡ ಈ ಥರ ಯೂರಿನ್ ಮಾಡಬೇಕು ಪದೇ ಪದೇ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಎಂಡಿಂಗಲ್ಲಿ ನಿಮಗೆ ಸ್ಟಾರ್ಟಿಂಗಿಂತ ಜಾಸ್ತಿ ಎಂಡಿಂಗಲ್ಲಿ ಏನಾದರೂ ಯೂರಿನ್ ಪಾಸ್ ಮಾಡಬೇಕು, ಜಾಸ್ತಿ ಮಾಡಬೇಕು ಅಂತ ಅನ್ನಿಸ್ತಿದೆ ಅಂತ ಅಂದರೆ ನೀವು ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಈ ಥರ ಆಗುತ್ತೆ ಅಂತ ಹೇಳೋದಾದರೆ ಮಗು ಫುಲ್ಲು ಡೌನ್ ಬಂದಿರ ಬಂದಿರುತ್ತಲ್ವಾ, ಸೊ ಡೌನ್ ಬಂದಿದ್ದಾಗ ಅದು ಬ್ಲ್ಯಾಡರ್ ಮೇಲೆ ಫುಲ್ಲು ಮಗುವಿಂದು ವೆಯ್ಟು ಜಾಸ್ತಿ ಬೀಳುತ್ತೆ. ಆವಾಗ ನಿಮಗೆ ಯೂರಿನ್ ಪದೇ ಪದೇ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ನಿಮಗೆ ಹೆವಿ ಡಿಸೆಂಟ್ರಿ ಆಗುತ್ತೆ. ಆ ಟೈಮಲ್ಲಿ ಸುಮ್ಮನೆ ಹೊಟ್ಟೆ ಎಲ್ಲ ಫುಲ್ಲು ಕಲ್ಸ್ದಂಗೆ ಆಗೋದು, ಏನೋ ಒಂಥರ ಹೊಟ್ಟೆ ಒಳಗಡೆ ಹಿಂಸೆ ಆಗೋದು, ಹಾಗೆಯೇ ಪದೇ ಪದೇ ನಾವು ಮೋಷನ್ಗೆ ಹೋಗ್ತಾ ಇರಬೇಕು ಅಂತ ಅನ್ಸೋದು, ಈ ಥರ ಎಲ್ಲ ಆಗುತ್ತೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇನ್ನೂ ಕೆಲವೊಬ್ಬರಲ್ಲಿ ಏನಾಗುತ್ತೆ ಅಂತ ಹೇಳೋದಾದರೆ ವೆಜೈನಲ್ ಪೇನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಗು ಫುಲ್ಲು ಡೌನ್ ಬಂದಾಗ ಅದು ಸೈಡ್ ಸೈಡಲ್ಲಿ ನಿಮಗೆ ವೆಜೈನಲ್ ಪೇನ್ ಆಗಿರಬಹುದು, ಹಾಗೆ ಹಾಗೆಯೇ ಫುಲ್ಲು ತೊಡೆಯೆಲ್ಲ ಪೇನ್ ಆಗಿರಬಹುದು, ಆ ಥರ ಎಲ್ಲ ನಿಮಗೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಈ ಥರ ಆಗುತ್ತೆ ಅಂತ ಹೇಳೋದಾದರೆ ನಿಮಗೆ delivery ಡೇಟ್ ಹತ್ರ ಇದ್ದಾಗ, ಇನ್ನೇನೋ ನಿಯರ್ ಒನ್ ವೀಕ್ ಟೆನ್ ಡೇಸಲ್ಲಿ ಇದೆ ನಿಮ್ಮ delivery ಅಂತ ಇದ್ದಾಗ ನಿಮ್ಮದು ಫುಲ್ಲು ಅಂದರೆ ಮಸಲ್ಸು ಇನ್ನೂ ನಿಮ್ಮದು ಸಡಿಲಗೊಂಡಿರೋದಿಲ್ಲ, ಹಾಗಾಗಿ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ನೀವೇನು ಮಾಡಬೇಕು ಅಂತ ಹೇಳೋದಾದರೆ ಬಿಸಿ ಬಿಸಿ ನೀರನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ಕಾಲ ಮೇಲೆಲ್ಲ ಫುಲ್ಲು ಹಾಕ್ಕೊಳ್ಳೋದು, ಹಾಗೆಯೇ ಸೊಂಟಕ್ಕೆ ಹಾಕೋದು, ಈ ಥರ ಎಲ್ಲ ಮಾಡೋದ್ರಿಂದ ನಿಮ್ಮ ಮಸಲ್ಸು ಫುಲ್ಲು ಸಡಿಲಗೊಂಡು ನಿಮ್ಮ baby ಆರಾಮಾಗಿ ಓಪನ್ ಅಂದರೆ ಸರ್ವಿಸ್ ಸರ್ವಿಕ್ಸ್ ಓಪನ್ ಆಗಲಿಕ್ಕೆ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅದು. ಸೊ ನೀವು ಇದನ್ನು ಕೂಡ ನೀವು ವೆಜೈನಲ್ ಪೇನ್ ಏನಾದರೂ ಬಂದರೆ ನಿಮಗೆ ನೀವು ಇದನ್ನು ಅಬ್ ಅಬ್ಸರ್ವ್ ಮಾಡ್ಕೊಳ್ಬೇಕು. ಇನ್ನೇನು ನಂದು delivery ಡೇಟ್ ಹತ್ರ ಇದೆ, ಇನ್ನೇನೋ delivery ಆಗುತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ.
ಇನ್ನು ನೆಕ್ಸ್ಟ್ ನೋಡೋದಾದರೆ ಅಮ್ನಾಟಿಕ್ ಫ್ಲೂಯಿಡ್. ಅಮ್ನಾಟಿಕ್ ಫ್ಲೂಯಿಡ್ ಅನ್ನೋದು ನಿಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ, ನಿಮ್ಮ ಮಗುವಿನ ಸುತ್ತ ಇರೋ ನೀರು. ಅಂದರೆ ನಿಮಗೆ ಲಾಸ್ಟಲ್ಲಿ ಇನ್ನೇನೋ delivery ಡೇಟ್ ಹತ್ರ ಇದೆ, ಇನ್ನೇನೋ ನನಗೆ delivery ಆಗುತ್ತೆ ಅಂತ ಇರಬೇಕಾದ್ರೆ ನಿಮಗೆ ಲೀಕೇಜ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಅಮ್ನಾಟಿಕ್ ಫ್ಲೂಯಿಡ್ ನಿಮಗೆ ಜಾಸ್ತಿ ಲೀಕೇಜ್ ಆಗಬಾರ್ದು. ಅಕಸ್ಮಾತ್ ನಿಮಗೆ ಜಾಸ್ತಿ ಲೀಕೇಜ್ ಆಗ್ತಾಯಿದೆ ಅಂತ ಅಂದರೆ ಅದನ್ನು ನೀವು ಯಾವ ಕಲರ್ ಇದೆ ಅಂತ ಅಬ್ಸರ್ವ್ ಮಾಡ್ಕೊಳ್ಬೇಕು. ಅಂದರೆ ಅದು ರೆಡ್ ಕಲರ್ ಇದೆಯಾ, ಇಲ್ಲ ಅಂತಂದರೆ ಗ್ರೀನ್ ಕಲರ್ ಇದೆಯಾ, ಇಲ್ಲ ಅಂತಂದರೆ ಬ್ರೌನ್ ಕಲರ್ ಇದೆಯಾ, ಯಾವ ಕಲರ್ ಇದೆ ಅಂತ ನೀವು ಅದನ್ನು ಅಬ್ಸರ್ವ್ ಮಾಡಿಕೊಂಡು ನೀವು ಡಾಕ್ಟ್ರಿಗೆ ನೀವು ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಆ ಥರ ನೀವೇನಾದರೂ ಏನಾಗಲ್ಲ, ಸ್ವಲ್ಪ ಸ್ವಲ್ಪ ಆಗ್ತಿದೆ ಅಂತ ಬಿಟ್ಟರೆ ಅದು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದು ಇನ್ಫೆಕ್ಷನ್ ಆಗಿ ನಿಮ್ಮ ಮಗುವಿಗೆ ತುಂಬಾ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಅದು ನಿಮಗೆ ಜಾಸ್ತಿ ಲೀಕೇಜ್ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಆದರೆ ಅದು ಇನ್ಫೆಕ್ಷನ್ ಆಗಿರುತ್ತೆ ಅಷ್ಟೇ. ಅಕಸ್ಮಾತ್ ನಿಮಗೆ ಜಾಸ್ತಿ ಲೀಕೇಜ್ ಆಗ್ತಿದೆ ಅಂತ ಅಂದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಬೇಕಾಗತ್ತೆ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇನ್ನು ಕೆಲವರಲ್ಲಿ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಆ ಬ್ಲೀಡಿಂಗ್ ಯಾವ ರೀತಿ ಇರುತ್ತೆ ಅಂತ ಹೇಳೋದಾದರೆ, ಅದು ರೆಡ್ ಕಲರಲ್ಲಿ ಏನಾದರೂ ನಿಮಗೆ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ನೀವು ರಿಸ್ಕ್ನ ತಗೊಳ್ಳೋ ಹಾಗೆ ಇಲ್ಲ. ನೀವು ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಈ ಥರ ಆಗ್ತಿದೆ ಅಂತ ಹೇಳಬೇಕಾಗತ್ತೆ. ಇದನ್ನು ಕೂಡ ನೀವು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನೋಡೋದಾದರೆ ಹೊಟ್ಟೆ ನೋವು. ನಿಮಗೆ ಅಕಸ್ಮಾತ್ ಕಂಟಿನ್ಯೂಸ್ ಆಗಿ ಹೊಟ್ಟೆ ನೋವು ಬರ್ತಾ ಇದೆ, ಇಲ್ಲ ಒಂದು ಫೈವ್ ಮಿನಿಟ್ಸ್ ಹೊಟ್ಟೆ ನೋವಿರುತ್ತೆ, ಆಮೇಲೆ ಏನಿರಲ್ಲ, ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಮತ್ತೆ ಹೊಟ್ಟೆ ನೋವಿರುತ್ತೆ, ಆ ಥರ ಏನು ಆ ಥರ ಏನಾರು ಆದರೆ ನೀವು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ, ಅದು ಸ್ಟಾಪ್ ಆಗುತ್ತೆ. ಅಕಸ್ಮಾತ್ ನಿಮಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ, ನನಗೆ ಸ್ಟಾಪ್ ಆಗ್ತಾ ಇಲ್ಲ, ಕಂಟಿನ್ಯೂಸ್ ಆಗಿ ಹೊಟ್ಟೆ ನೋವಿದೆ, ಒಂದು ಫೈವ್ ಮಿನಿಟ್ಸ್ ಇರಲ್ಲ, ಆಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಇದ್ದರೆ ಅದು ಕೂಡ delivery ಪೇನ್ ಅಂತಲೇ ಹೇಳಬಹುದು. ಅದನ್ನು ನೀವು ಡೀಪಾಗಿ ಅಬ್ಸರ್ವ್ ಮಾಡಿಕೊಂಡು ಸಡನ್ನಾಗಿ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಇನ್ನು ಕೆಲವರಿಗೆ ಸೊಂಟ ನೋವು ಬರುತ್ತೆ. ಅದು ಯಾವ ರೀತಿ ನೋವಿರುತ್ತೆ ಅಂತ ಹೇಳೋದಾದರೆ, ಅಂದರೆ ನಿಮಗೆ delivery ಇನ್ನೇನೋ ನಿಯರ್ ಇದೆ ಅಂತ ಅಂದಾಗ ನಿಮಗೆ ಸೊಂಟ ಫುಲ್ಲು ಸೊಂಟ ಫಸ್ಟ್ ಪೇನ್ ಬಂದು ಆಮೇಲೆ ಸೊಂಟದಿಂದ ಹೊಟ್ಟೆಗೆ ಪೇನ್ ಬರುತ್ತೆ. ಎರಡೂ ಕೂಡ ನಿಮಗೆ ಜಾಸ್ತಿ ಆಗ್ತಾಯಿದೆ ಅಂದರೆ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಇದ್ದರೆ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಅಕಸ್ಮಾತ್ ನಿಮಗೆ ಈಗ ಒಂದು ಟೆನ್ ಮಿನಿಟ್ಸ್ ಪೇನ್ ಇದ್ದು ಮತ್ತೆ ಒಂದು ಫೈವ್ ಮಿನಿಟ್ಸ್ ಪೇನ್ ಇರಲ್ಲ, ಮತ್ತೆ ಪೇನ್ ಬರುತ್ತೆ, ಆ ಥರ ನಿಮಗೆ ಕಂಟಿನ್ಯೂಸ್ ಆಗಿ ಆಗ್ತಾಯಿದ್ರೆ ಇದು delivery ಪೇನ್ ಅಂತಲೇ ಹೇಳಬಹುದು. ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಹಾಗೆಯೇ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗೆಯೇ ನೀವು ಈ ಥರ ಕಂಟಿನ್ಯೂಸ್ ಆಗಿ ಪೇನ್ ಬಂದರೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ತೋರಿಸ್ಬೇಕಾಗತ್ತೆ.
ಹಾಗೆಯೇ ಡಾಕ್ಟ್ರು ಕೂಡ ನಿಮಗೆ ಚೆಕ್ ಮಾಡ್ತಾರೆ. ನೀವು ಹಾಸ್ಪಿಟಲ್ಗೆ ಏನಾದರೂ ಸಿಮ್ಟಮ್ ಇದೆ ಅಂತ ಹೇಳಿಬಿಟ್ಟು ಹೋದಾಗ ಆ ಡಾಕ್ಟ್ರು ನಿಮಗೆ ಅಂದರೆ delivery ಆಗೋಕ್ಕೆ ಮಗು ಸರ್ವಿಕ್ಸ್ ಎಲ್ಲ ಓಪನ್ ಆಗಿದೆಯಾ, ಇಷ್ಟು ಇಂಚು ಅಂತ ಇರುತ್ತೆ, ಆ ಅಷ್ಟು ಇಂಚು ಓಪನ್ ಆಗಿದೆಯಾ, ಹಾಗೆಯೇ ಎಲ್ಲ ನಾರ್ಮಲ್ ಇದೆಯಾ ಅಂತ ನಿಮಗೆ ಡಾಕ್ಟ್ರು ಕೂಡ ಚೆಕ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಏನಾದರೂ delivery ಪೇಯ್ನ್ ಸ್ಟಾರ್ಟ್ ಆಗಿದರೆ ಅವರೇ ನಿಮಗೆ ಹೇಳ್ತಾರೆ. ಇಲ್ಲ ಅಂದರೆ ನಿಮಗೆ ಸ್ವಲ್ಪ ಟೈಮ್ ಕೊಡ್ತಾರೆ. ಆ ಟೈಮ್ನ ನೀವು ಮುಗಿಸ್ಕೊಂಡು ಆಮೇಲೆ ಹೋಗ್ಬಿಟ್ಟು ತೋರಿಸ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ವೆಜೈನಲ್ ಪುಷಿಂಗ್. ಅಂದರೆ ನಿಮ್ಮ ಮಗು ಫುಲ್ಲು ಡೌನ್ಗೆ ಜರುಗಿದ ಮೇಲೆ ಸರ್ವಿಕ್ಸಲ್ಲಿ ಏನೋ ಒಂಥರ ಪುಷಿಂಗ್ ಆಗ್ತಾ ಇರೋದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಆ ಥರ ಪುಷಿಂಗ್ ನಿಮ್ಗೆ ಏನಾದರೂ ಆಗ್ತಾ ಇದೆ ಅಂತ ಅಂದರೆ ನಿಮಗೆ delivery ಇನ್ನೇನೋ ಹತ್ರ ಇದೆ ಅಂತಲೇ ಅರ್ಥ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಫ್ರೆಂಡ್ಸ್, ಇದೆಲ್ಲ ಸಿಮ್ಟಮ್ಗಳ ಜೊತೆಗೆ ನಿಮಗೆ ಕಾಲು ಎಳ್ತಾ ಬರೋದಾಗಿರಬಹುದು, ಇಲ್ಲ ಅಂತಂದರೆ ಕಾಲು ಊದ್ಕೊಳ್ಳೋದಾಗಿರಬಹುದು, ಈ ಸಿಮ್ಟಮು ಕೂಡ ಇರುತ್ತೆ ಕೆಲವೊಬ್ಬರಲ್ಲಿ. ಹಾಗೆಯೇ ಸ್ವಲ್ಪ ಜನಕ್ಕೆ ಜ್ವರ ಬರೋದಾಗಿರಬಹುದು, ಹಾಗೆಯೇ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್ ಆ ಥರನೂ ಆಗುತ್ತೆ. ಹಾಗೆಯೇ ಇನ್ನು ಕೆಲವೊಬ್ಬರಿಗೆ ಸ್ವಲ್ಪ ಮೈಕೈ ಜಾಸ್ತಿ ನೋವು ಬರೋದಾಗಿರಬಹುದು, ಆ ಥರ ಎಲ್ಲ ಆಗುತ್ತೆ. ಈ ಸಿಮ್ಟಮ್ಗಳನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕು. ಹಾಗೆಯೇ ಡಾಕ್ಟ್ರು ನಿಮಗೆ ಒಂದು ಇ ಡಿ ಡಿ ಡೇಟ್ ಅಂತ ಕೊಟ್ಟಿರ್ತಾರೆ. ಆ ಇ ಡಿ ಡಿ ಡೇಟ್ ಒಳಗಡೆ ಕೂಡ ನಿಮಗೆ ಹೆರಿಗೆ ಆಗಬಹುದು, ಅಥವಾ ಇ ಡಿ ಡಿ ಡೇಟ್ ಮುಗಿದು ನಿಮಗೆ ಒನ್ ವೀಕ್ ಒಳಗಡೆನೂ ನಿಮಗೆ ಹೆರಿಗೆ ಆಗಬಹುದು. ಈ ಎಲ್ಲ ಸಿಮ್ಟಮ್ಗಳನ್ನು ನೀವು ಅಬ್ಸರ್ವ್ ಮಾಡಿಕೊಂಡು ಎಚ್ಚರಿಕೆಯಿಂದ ಇರಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಸಿಮ್ಟಮ್ಗಳು ಎಲ್ಲನೂ ನೀವು ಚೆನ್ನಾಗಿ ಡೀಪಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಅಕಸ್ಮಾತ್ ರಿಸ್ಕ್ ಅಂತೂ ತೊಗೊಳ್ಳಿಕ್ಕೆ ಹೋಗಬೇಡಿ. ಏನಾದರೂ ಈ ಸಿಮ್ಟಮಲ್ಲಿ ನಿಮಗೆ ಎಲ್ಲ ಸಿಮ್ಟಮ್ಗಳಿಲ್ಲದೆ ಇದ್ರೂ, ಅಂದರೆ ಕೆಲವೊಬ್ಬರಿಗೆ ಈ ಸಿಮ್ಟಮ್ಗಳಲ್ಲಿ ಒಂದೊಂದು ಸಿಮ್ಟಮ್ಗಳು ಇರುತ್ತೆ, ಕೆಲವೊಬ್ಬರಿಗೆ ಇರೋದಿಲ್ಲ. ಸೊ ಈ ಸಿಮ್ಟಮ್ಗಳನ್ನ ನೀವು ಅಬ್ಸರ್ವ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯೂಸ್ಫುಲ್ ವಿಡಿಯೋ ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಎಲ್ಲರಿಗೂ ನಾರ್ಮಲ್ delivery ಆಗಲಿ, ಒಂದು ಒಳ್ಳೆ ಹೆಲ್ತಿ baby ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.